ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಹಣವನ್ನು ಪಡಿತಾ ಇದ್ದವರಿಗೆ ರಾಜ್ಯ ಸರ್ಕಾರ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎರಡು ಹೊಸ ಅಪ್ಡೇಟ್ಗಳನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ. ಸೊ ಇಂದು ಸಂಜೆ ನಾಲ್ಕು ಗಂಟೆಗೆ ಯಾರಿಗೆಲ್ಲ ಎಷ್ಟೆಷ್ಟು ಹಣ ಬರ್ತಾ ಇದೆ, ಉಚಿತವಾಗಿ ಅಕ್ಕಿ ಹಣ ಏನು ಬರಬೇಕಾಗಿತ್ತು, ಯಾರ್ಯಾರಿಗೆ ಎಷ್ಟೆಷ್ಟು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಎರಡು ಗುಡ್ ನ್ಯೂಸ್ ಅಂದರೆ ಎರಡು ಅಪ್ಡೇಟ್ ಏನು ಬಂದಿದೆ ರೇಷನ್ ಕಾರ್ಡ್ ಸಂಬಂಧಪಟ್ಟಂತೆ, ಸೊ ಅದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಹೀಗಾಗಿ ಕಂಪ್ಲೀಟ್ ಮಾಹಿತಿನ ನೋಡಿ ತಿಳ್ಕೊಳ್ಳಿ, ಯಾಕಂದರೆ ಅಪ್ಡೇಟು ನೀವು ಕಂಪ್ಲೀಟ್ ವಿಡಿಯೋ ನೋಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಯಾರಿಗೆಲ್ಲ ಅಕ್ಕಿ ಹಣ ಏನು ಅಂದರೆ ಉಚಿತವಾಗಿ ಅಕ್ಕಿ ಹಣ ಏನು ಪಡಿತಾ ಇದ್ರು ಅವರಿಗೆಲ್ಲ ಎರಡು ಭರ್ಜರಿ ಗುಡ್ ನ್ಯೂಸ್ ಏನು ರಾಜ್ಯ ಸರ್ಕಾರ ನೀಡಿದೆ ಅದ್ರ ಬಗ್ಗೆ ಕೂಡ ಇದೇ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಒಟ್ಟಾರೆ ಇಲ್ಲಿ ಜನರು ಏನು ಕೇಳೋದಂದ್ರೆ ಸರ್ಕಾರ ನೀಡಿದಂತಹ ಐದು ಗ್ಯಾರಂಟಿ ಏನು ಐದು ಗ್ಯಾರಂಟಿ ಅವ್ರು ಇದುವರೆಗೂ ನಮ್ಗೆ ಕೊಟ್ಟಿದ್ರು, ಅದೇ ಥರನೇ ನಮಗೆ ಯಾವ ಥರ ಮೊದಲೆಲ್ಲ ಉಚಿತವಾಗಿ ಅಕ್ಕಿ ಹಣ ಸಮಯಕ್ಕೆ ಸರಿಯಾಗಿ ಬಂದು ಸೇರ್ತಾ ಇತ್ತು, ಅದೇ ರೀತಿಯೇ ಮುಂದಿನ ದಿನದಲ್ಲೂ ಕೂಡ ಕರೆಕ್ಟಾಗಿ ನಮಗೆ ಬಂದು ಸೇರಬೇಕು ಈ ಒಂದು ಉಚಿತವಾದಂತಹ ಅಕ್ಕಿ ಹಣ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಇದೇ ಒಂದು ಉಚಿತವಾದ ಅಕ್ಕಿ ಹಣವನ್ನೇ ನಂಬಿಕೊಂಡು ಸುಮಾರು ಕುಟುಂಬಗಳಿದೆ. ಸೊ ಅವೆಲ್ಲ ಕುಟುಂಬಗಳದವರು ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಸಮಯಕ್ಕೆ ಸರಿಯಾಗಿ ಈ ಒಂದು ಹಣ ನಮಗೆ ಬಂದು ಸೇರಬೇಕು ಅಂತ ಹೇಳ್ತಾ ಇರುವಂಥದ್ದು. ಅಂದರೆ ಕಳೆದ ಮೂರು ತಿಂಗಳಿಂದ ಸರಿಯಾಗಿ ಉಚಿತವಾಗಿ ಅಕ್ಕಿ ಹಣ ಬರ್ತಾ ಇಲ್ಲ ಟೈಮ್ ಟು ಟೈಮ್ಗೆ. ಹೀಗಾಗಿ ಸುಮಾರು ಜನರು ಇವಾಗ ಬೇಸತ್ತಿದ್ದಾರೆ, ಕಾದು ಕಾದು ಅವ್ರಿಗೂ ಕೂಡ ಸಾಕಾಗಿ ಹೋಗಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಇವತ್ತು ರಾಜ್ಯ ಸರ್ಕಾರ ಹೇಳಿರೋ ಪ್ರಕಾರ ಸಂಜೆ ನಾಲ್ಕು ಗಂಟೆಗೆ ನಿಮ್ಮೆಲ್ಲರ ಅಕೌಂಟಿಗೆ ಒಂದು ಉಚಿತವಾಗಿ ಅಕ್ಕಿ ಹಣ ಏನು ಬರಬೇಕಾಗಿತ್ತು ಅದು ಬಂದು ಸೇರುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾಕಂದರೆ ಪ್ರತಿ ತಿಂಗಳು ಐದು ಕೆ ಜಿ ಅಕ್ಕಿ ಹಣ ಏನು ಕರೆಕ್ಟಾಗಿ ಕೊಡ್ತಾ ಇದ್ರು, ಜನರಿಗೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಮೊದಲು ಆಗ್ತಾ ಇರಲಿಲ್ಲ. ಅದೇ ರೀತಿ ಗೃಹಲಕ್ಷ್ಮಿ ಹಣ ಕೂಡ ಎರಡು ಸಾವಿರ ಬಂದು ಸೇರ್ತಾ ಇತ್ತು. ಸೊ ಇದರಿಂದ ಇದೇ ಒಂದು ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಯನ್ನ ನಂಬ್ಕೊಂಡಂಥ ಇರ್ ಜನರಿಗೆ ತುಂಬಾನೇ ಹೆಲ್ಪ್ ಆಗ್ತಾ ಇತ್ತು ಅಂತ ಹೇಳ್ಬೋದು. ಆದರೆ ಮಧ್ಯದಲ್ಲಿ ಸ್ವಲ್ಪ ಗೊಂದಲಕ್ಕೊಳಗಾದ ರಾಜ್ಯ ಸರ್ಕಾರ ಹಾಗೆ ಏನು ಡಿಸೈಡ್ ಮಾಡೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬೋದು. ಒಂದೂರು ಹತ್ತು ಕೆ ಜಿ ಅಕ್ಕಿ ಕೊಡಬೇಕಾ ಅಥವಾ ಹತ್ತು ಕೆ ಜಿ ಅಕ್ಕಿ ಹಣ ಕೊಡೋದಾ ಅಂತ ಸ್ವಲ್ಪ ಈ ಒಂದು ಇದನ್ನ ಡಿಸಿಷನ್ ತಗೊಳ್ಳೋದ್ರಲ್ಲಿ ಸ್ವಲ್ಪ ಲೇಟ್ ಮಾಡಿದ್ರೆ ಅಂತ ಅನ್ಕೋತೀನಿ. ಯಾಕಂದ್ರೆ ಈ ಮುಂಚೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೇನೆ ರೇಷನ್ ಕಾರ್ಡ್ದು ತನಿಖೆ ಕೂಡ ಮಾಡ್ತಾ ಇದ್ರು. ಯಾಕಂದ್ರೆ ರೇಷನ್ ಕಾರ್ಡಲ್ಲಿ ಸುಮಾರು ಥರದ ಒಂದು ಗೊಂದಲ ಉಂಟಾಗಿತ್ತು, ನೀವೆಲ್ಲರಿಗೂ ಗೊತ್ತಿರೋ ಹಾಗೇನೆ. ಹೀಗಾಗಿ ಇವ್ರು ಏನು ಮಾಡಿದ್ರು ಅಂದ್ರೆ ಕೆಲವು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು, ಕೆಲವೊಂದು ರೇಷನ್ ಕಾರ್ಡ್ಗಳನ್ನ ಕನ್ವರ್ಟ್ ಮಾಡಿದ್ರು. ಈ ಒಂದು ಎಲ್ಲ ಗೊಂದಲದಲ್ಲಿ ಸರಿಯಾಗಿ ಬರಬೇಕಾಗಿದ್ದಂತಹ ಉಚಿತವಾಗಿ ಅಕ್ಕಿ ಹಣ ಏನು ಬರಬೇಕಾಗಿತ್ತು, ಅದ್ರ ಜೊತೆಗೆ ಮತ್ತೆ ಗೃಹಲಕ್ಷ್ಮಿ ಹಣ ಏನು ಬರಬೇಕಾಗಿತ್ತು ಅದು ಜನರಿಗೆ ಬಂದು ಸರಿಯಾಗಿ ಟೈಮ್ಗೆ ಸೇರ್ಲಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ ನಿಮ್ಮೆಲ್ಲರ ಖಾತೆಗೆ ಈಗ ಬರಬೇಕಾಗಿದ್ದಂತಹ ಉಚಿತವಾದಂತಹ ಅಕ್ಕಿ ಹಣ ಏನಿದೆ ಅದು ಬಿಡುಗಡೆ ಆಗುತ್ತೆ ಅಂತ ಮಾಧ್ಯಮದ ಪ್ರಕಾರ ಬಂದಿರುವಂಥ ಅಪ್ಡೇಟ್ ಇದು. ಸಂಪೂರ್ಣ ಮಾಹಿತಿನ ಹೇಳೋದ್ರ ಜೊತೆಗೆ ಇಲ್ಲಿ ಎರಡು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಎರಡು ಅಪ್ಡೇಟ್ ಏನಿದೆ ಮೊದಲು ಗುಡ್ ನ್ಯೂಸ್ ತಿಳ್ಕೊಳ್ಳೋಣ, ನಂತರ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಸಂಜೆ ನಾಲ್ಕು ಗಂಟೆಗೆ ಬಂದು ಸೇರುತ್ತೆ ಉಚಿತವಾದ ಅಕ್ಕಿ ಹಣ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲು ನಾವಿಲ್ಲಿ ಹೇಳಬೇಕು ಅಂತಂದ್ರೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಎರಡು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಒಂದೇ ಗುಡ್ ನ್ಯೂಸ್ ಬಗ್ಗೆ ನಾನು ಇಲ್ಲಿ ಹೇಳೋದಾದ್ರೆ, ಸೊ ಇಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ ಇವಾಗ ಸರ್ಕಾರ ಏನು ಮಾಡಿತ್ತು ಅಂದರೆ ಒಂದು ತನಿಖೆ ನಡೆಸ್ತಾ ಇತ್ತು B P L card ration ಕಾರ್ಡಿಗೆ ಸಂಬಂಧಪಟ್ಟಂತೆ. ಸೊ ಯಾರ್ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಒಂದು ಸ್ಯಾಂಕ್ಷನ್ ಆಗಿದೆ, ಅದು ಬಡವರಿಗೆ ಬಂದು ಸೇರಿದೆಯಾ ಅಥವಾ ಶ್ರೀಮಂತರು ಏನಾದರೂ ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರಾ, ಅಥವಾ ಬಿ ಪಿ ಎಲ್ ಕಾರ್ಡ್ ಮಾಡಿಸಿದವರ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿದೆಯಾ, ಸೊ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತನಿಖೆನ ನಡೆಸಲಾಗಿತ್ತು. ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ B P L ration card ಏನು ಮಾಡಿದ್ರು, ಹಲವಾರು ರೇಷನ್ ಕಾರ್ಡ್ ಏನಿತ್ತು ಅದನ್ನು ಕ್ಯಾನ್ಸಲ್ ಕೂಡ ಮಾಡಿದರು. ಸೊ ಹೀಗಾಗಿ ಈ ಒಂದು ಏನು ಕ್ಯಾನ್ಸಲ್ ಮಾಡಿದ್ರಲ್ವ, ಅಥವಾ ಕೆಲವೊಂದನ್ನ ಬಿ ಪಿ ಎಲ್ ಕಾರ್ಡನ್ನು ಎ ಪಿ ಎಲ್ ಕಾರ್ಡಲ್ಲಿ ಕನ್ವರ್ಟ್ ಕೂಡ ಮಾಡಿದರು. ಬಟ್ ಆದರೆ ಈ ಮಧ್ಯದಲ್ಲಿ ಏನಾಯಿತು ಅಂತಂದರೆ ಬಿ ಪಿ ಎಲ್ ಕಾರ್ಡು ಏನು ಮಾಡಿಸ್ಕೊಂಡಿರುವಂಥ ಬಡವರು ಏನಿದ್ರು, ನಿಜವಾಗಿ ಏನು ಬಡವರಿದ್ರು ಅವ್ರಿಗೆ ಬಿ ಪಿ ಎಲ್ ಕಾರ್ಡು ಕರಿಯ ಕರೆಕ್ಟಾಗಿ ಇವಾಗ ರೇಷನ್ ಕಾರ್ಡ್ ಸಿಕ್ಕಿತ್ತು ಅಂಥವ್ರ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಮಾಡಲಾಗಿತ್ತು. ಬಟ್ ಆದರೆ ಸರ್ಕಾರ ಇವಾಗ ಕೊಟ್ಟಿರುವಂಥ ಗುಡ್ ನ್ಯೂಸ್ ಪ್ರಕಾರ ಯಾರ್ಯಾರ್ದು B P L card cancel ಆಗಿತ್ತು ಅಂಥವ್ರಿಗೂ ಕೂಡ ರೇಷನ್ ಕಾರ್ಡ್ ಮೂಲಕ ಅಥವಾ ರೇಷನ್ ಕಾರ್ಡು ಕ್ಯಾನ್ಸಲ್ ಯಾರಿಗೆ ಆಗಿತ್ತು ಆ ಒಂದು ಜನರಿಗೂ ಕೂಡ ಇನ್ಮೇಲಿಂದ ಒಂದು ಉಚಿತವಾಗಿ ಅಕ್ಕಿ ಹಣವನ್ನು ನೀಡ್ತೀವಂತ ಸರ್ಕಾರ ಭರವಸೆ ಕೊಟ್ಟಿರುವಂಥದ್ದು. ಅಂದರೆ ಇಲ್ಲಿ ಯಾರ್ಯಾರ್ದು ಒಂದು ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿತ್ತು, ಬಿ ಪಿ ಎಲ್ ಕಾರ್ಡ್ ಯಾರ್ಯಾರ್ದು ಕ್ಯಾನ್ಸಲ್ ಆಗಿತ್ತು ಅಂಥವ್ರಿಗೂ ಕೂಡ ಇನ್ಮೇಲಿಂದ ಎಲ್ರಿಗೂ ಸಿಗೋ ಹಾಗೇನೆ ಉಚಿತವಾಗಿ ಅಕ್ಕಿ ಹಣ ಏನು ಸಿಗ್ತಾ ಇತ್ತು ಅವ್ರಿಗೂ ಕೂಡ ಸಿಗುತ್ತೆ ಅಂತ ಹೇಳಿರುವಂಥದ್ದು. ಇನ್ನು ಎರಡನೇ ಗುಡ್ ನ್ಯೂಸ್ ಏನಪ್ಪಾ ಅಂತಂದರೆ, ರಾಜ್ಯ ಸರ್ಕಾರ ಹತ್ತು ಕೆ ಜಿ ಅಕ್ಕಿನ ಕೊಡೋದಕ್ಕಿಂತ ಮುಂಚೆ ಒಂದು ಪ್ಲ್ಯಾನ್ ನಡೆಸ್ತಾ ಇದ್ರು, ಅಂದರೆ ಸರ್ವೆ ಮಾಡ್ತಾ ಇದ್ರು. ಆ ಸರ್ವೆ ಪ್ರಕಾರ ಇಲ್ಲಿ ಜನರಿಗೆ ಒಂದು ಹಣ ಕೊಡಬೇಕಾ ಅಥವಾ ಅಕ್ಕಿ ಕೊಡ್ಬೇಕಂತ ಒಂದು ತನಿಖೆ ನಡೆಸ್ತಾ ಇದ್ರು, ಸರ್ವೆ ಮಾಡ್ತಾ ಇದ್ರು ಅಂತ ಹೇಳ್ಬೋದು. ಈ ಒಂದು ಸರ್ವೆ ಮೂಲಕ ಜನರ ಅನಿಸಿಕೆನ ತಿಳ್ಕೊತಾ ಇದ್ರು. ಸೊ ಈ ಒಂದು ಏನು ಸರ್ವೆದಲ್ಲಿ ಇಲ್ಲಿ ಬಂದಿರುವಂತ ಒಂದು ಏನು ಮಾಹಿತಿ ಏನಿದೆಯಪ್ಪ, ಜನರು ಏನು ಅಂತ ಅನಿಸಿಕೆ ನೀಡಿದ್ದಾರೆ ಅಂದ್ರೆ ನಮಗೆ ಅಕ್ಕಿ ಬದಲು ಹಣವನ್ನು ಕೊಡಿ, ಸೊ ಅದು ಒಂದು ಒಳ್ಳೇದಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಏನು ಮಾಡ್ತಾ ಇದೆ ಸರ್ಕಾರ, ಇನ್ಮೇಲಿಂದ ಪ್ರತಿ ಬಾರಿ ಐದು ಕೆ ಜಿ ಅಕ್ಕಿ ಹಣವನ್ನು ಸಮಯಕ್ಕೆ ಸರಿಯಾಗಿ ನೀಡ್ತೀವಂತ ರಾಜ್ಯ ಸರ್ಕಾರ ಹೇಳಿರುವಂಥದ್ದು. ಕೊನೆಗೂ ಈಗಿನ ಅಪ್ಡೇಟ್ ಬಗ್ಗೆ ನಾನು ಹೇಳೋದಾದರೆ, ಇವತ್ತು ಸಂಜೆ ನಾಲ್ಕು ಗಂಟೆಗೆ ಉಚಿತವಾಗಿ ಅಕ್ಕಿ ಹಣ ಏನು ಬರಬೇಕಾಗಿತ್ತು ನಿಮ್ಮೆಲ್ಲರ ಖಾತೆಗೆ ಬಂದು ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಬಂದು ಸೇರುತ್ತೆ ಅದು ಮೇನ್ ಮುಖ್ಯವಾಗಿರುವಂಥದ್ದು ಅಲ್ವಾ. ಸೊ ಇಲ್ಲಿ ಮೂರು ತಿಂಗಳು ಹಣ ಬಿಡುಗಡೆ ಆಗ್ತಾ ಇದೆ ಸ್ನೇಹಿತರೆ. ಸೊ ಎಷ್ಟು ಹಣ ಸಿಗುತ್ತೆ ಅಂತಂದರೆ ಮೂರು ಸಾವಿರ ಕೆಲವರಿಗೆ ಸಿಗ್ಬೋದು, ಕೆಲವರಿಗೆ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೂ ಸಿಗ್ಬೋದು. ಯಾಕೆ ಹೀಗೆ ಸಿಗುತ್ತೆ? ರೇಷನ್ ಕಾರ್ಡ್ ಸದಸ್ಯರ ಪ್ರಕಾರನೇ ಈ ಒಂದು ಹಣ ವಿತರಣೆ ಆಗುತ್ತೆ ಸ್ನೇಹಿತರೆ. ಆ್ಯಂಡ್ ಯಾರ್ಯಾರಿಗೆ ಇನ್ನೂ ರೇಷನ್ ಕಾರ್ಡ್ ಪ್ರಕಾರ ನಮಗೆ ಹಣ ಬರ್ತಾ ಇಲ್ಲ, ಇದುವರೆಗೂ ಬಂದೇ ಇಲ್ಲಪ್ಪ, ಅಥವಾ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ, ಏನಾದರೂ ಸಮಸ್ಯೆ ಎದುರಿಸ್ತಾ ಇದ್ದೀರಿ ಅಂದರೆ ನೀವು ಏನು ಮಾಡ್ಬೋದು ಅಂದರೆ ಒಂದು ರೇಷನ್ ಕಾರ್ಡ್ದು ವೆಬ್ಸೈಟ್ ಚೆಕ್ ಮಾಡ್ಕೋಬೋದು. ಅದರ್ವೈಸ್ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಹತ್ತಿರದಲ್ಲಿರುವಂಥ ತಾಲೂಕು ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಆಹಾರ ಸರಬರಾಜು ಇಲಾಖೆ ಅಂತ ಇರುತ್ತೆ, ಅಲ್ಲಿ ಅಧಿಕಾರಿಗಳಿರ್ತಾರೆ, ಅಧಿಕಾರಿಗಳನ್ನ ಸಂಪರ್ಕಿಸಿ. ಓಕೆ, ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗಿ, ಸೊ ನಂತರ ಅವ್ರಿಗೆ ಒಂದು ಸಾರಿ ಕಾಂಟ್ಯಾಕ್ಟ್ ಮಾಡಿ ಯಾಕಪ್ಪ ಹೀಗಾಗ್ತಾ ಇದೆ ಅಂತ. ಸೊ ಅವ್ರು ನಿಮ್ಗೆ ಇಲ್ಲಿ ಏನಾಗಿದೆ ಆ್ಯಕ್ಚುಲಿ ಅದ್ರ ಬಗ್ಗೆ ಹೇಳ್ತಾರೆ. ನಂತರ ಏನಾದರೂ ಅಪ್ಡೇಟ್ ಮಾಡೋದಿದ್ರೆ ಅಪ್ಡೇಟ್ ಮಾಡಿಸ್ಬಿಟ್ಟು ನಂತರ ನೀವು ಇಲ್ಲಿ ಉಚಿತವಾಗಿ ಅಕ್ಕಿ ಹಣವನ್ನು ಪಡ್ಕೋಬೋದು. ಮತ್ತು ಇನ್ನೂ ಏನಾದರೂ ಸಮಸ್ಯೆ ಇದೆಯಾ, ಸೊ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಇದ್ದರೆ ನಾನು ನಿಮಗೆ ತಿಳಿಸ್ತೀನಿ. ಸೊ ಇವತ್ತು ಹೇಳಿರುವಂಥ ಏನು ನಾನು ನಿಮಗೆ ಗುಡ್ ನ್ಯೂಸ್ ಆಯಿತು ಮತ್ತು ಅಪ್ಡೇಟ್ ಏನಿದೆ, ಸೊ ನಿಮ್ಮೆಲ್ಲರ ಅಭಿಪ್ರಾಯ ಏನಿದೆ ಇದ್ರ ಬಗ್ಗೆ ಅಂತ ಖಂಡಿತವಾಗ್ಲೂ ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಎಲ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಯಾರು ಇದುವರೆಗೂ ಅನ್ನಭಾಗ್ಯದ ಉಚಿತವಾಗಿ ಅಕ್ಕಿ ಹಣವನ್ನು ವೇಟ್ ಮಾಡ್ತಾ ಇದ್ರು ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.